ನಮಸ್ಕಾರ. ಕನ್ನಡದ ಒಂದು ಶಬ್ದ ಸ್ವಲ್ಪ ನಾವು ಬೇರೆ ಮಾಡಿದ್ರೆ ಸಾಕು, ಎರಡು ಅರ್ಥ ಕೊಡ್ತದೆ. ಹಂಗ ಅನೇಕ ಶಬ್ದಗಳದಾವು ಕನ್ನಡದಲ್ಲಿ. ತಿಳಿಸಾರು ಅನ್ನೋ ಒಂದು ಶಬ್ದದ ಕುರಿತು ನಾವು ಗಮನ ಇಟ್ಟು ನೋಡಿದಾಗ ಅನ್ನದ ಅನ್ನದ ಜೊತೆ ನಾವು ತಿಳಿಸಾರನ್ನ ಸೇರಿಸ್ಕೊಂಡು ಸೇವಿಸ್ತೀವಿ. ಮತ್ತು ಊಟ ಮಾಡಬೇಕಿದ್ರೆ ತಿಳಿಸಾರನ್ನ ಕುಡಿತೀವಿ. ಜೀರ್ಣಕ್ರಿಯೆಗೆ ಭಾಳ ಒಳ್ಳೆಯದು ಅದು. ಈ ತಿಳಿಸಾರಿನಲ್ಲಿ ಬಹಳ ಏನಿರಲ್ಲ, ಅದು ಸ್ವಲ್ಪ ಹುಳಿ, ಉಪ್ಪು, ಖಾರ, ಒಂದಿಷ್ಟು ಮಸಾಲೆ ಅಷ್ಟೇ. ಅಷ್ಟು ಬಿಟ್ಟರೆ ಜಾಸ್ತಿ ಏನೂ ಇರಲ್ಲ ತಿಳಿಸಾರಿನಲ್ಲಿ. ತರಕಾರಿ ಆಯಿತು, ಬೇಳೆ ಆಯಿತು, ಏನೂ ಇಲ್ಲ. ಸರಳವಾಗಿ ಸಿದ್ಧವಾಗುವಂತಹ ಒಂದು ಭೋಜ್ಯ, ಅದೊಂದು ಆಹಾರದ ಪದಾರ್ಥ. ತಿಳಿಸಾರು ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ನಾಲಿಗೆಗೂ ಮತ್ತು ಮಾತ್ರ ಖಡಕ್, ಊಟದ ಜೀರ್ಣಕ್ರಿಯೆಗೆ ಬಹಳ ಸಹಕಾರಿ ಅದು. ಅದರಿಂದ ನಮ್ಮ ಆರೋಗ್ಯಕ್ಕೆ ತಿಳಿಸಾರು ತುಂಬಾ ಮಹತ್ವದ್ದು. ಈ ತಿಳಿಸಾರನ್ನ ನಾವು ಅನ್ನದ ಜೊತೆ ಸೇವಿಸುವ ಸಂದರ್ಭದಲ್ಲಿ ಅದರ ರುಚಿನೇ ಬೇರೆ ಇರ್ತದೆ. ತರಕಾರಿ ಸಾಂಬಾರು, ಬೇಳೆ ಸಾರಿಗಿಂತಲೂ ತಿಳಿಸಾರಿನ ರುಚಿ ಸ್ವಲ್ಪ ಖಡಕ್ಕಾಗಿ ಆಗ್ತದೆ. ಇದೇ ತಿಳಿಸಾರನ್ನ ಊಟಕ್ಕೆ, ಊಟದ ಜೀರ್ಣಕ್ರಿಯೆಗೆ ಎಷ್ಟು ಸಹಕಾರಿಯೋ ಅದೇ ರೀತಿಯಾಗಿ ತಿಳಿಸಾರನ್ನ ಸ್ವಲ್ಪ ಎರಡು ಶಬ್ದ ಬಿಡಿಸ್ದೇವು ಅಂತಂದ್ರೆ ತಿಳಿ ಮತ್ತು ಸಾರು ಇವೆರಡು ಬೇರೆ ಬೇರೆ ಮಾಡಿದಾಗ ತಿಳಿ ಅಂದ್ರೆ ಅರಿತುಕೊಳ್ಳುವುದು, ಸಾರು ಅಂದ್ರೆ ಮತ್ತೊಬ್ಬರಿಗೆ ತಿಳಿಸೋದು. ಮೊದಲು ನಾವು ಸರಿಯಾಗಿ ಅರಿತುಕೊಳ್ಳಬೇಕು. ಅರಿತುಕೊಂಡ ನಂತರ ನಮಗೆ ತಿಳಿದಿದ್ದನ್ನ ಮತ್ತೊಬ್ಬರಿಗೆ ನಾವು ಸಾರ್ತಾ ಹೋಗ್ಬೇಕು. ಅದು ತಿಳಿಸಾರು ಅನ್ನೋನು ಆಗ್ತದೆ. ಆ ದೇಹದ ಆರೋಗ್ಯಕ್ಕೆ ತಿಳಿಸಾರು ಎಷ್ಟು ಮಹತ್ವದ ಕೊಡುಗೆಯನ್ನು ಕೊಡ್ತದ, ಅಷ್ಟೇ ಮಹತ್ವದ ಕೊಡುಗೆಯನ್ನ ಜೀವನದ ಆರೋಗ್ಯಕ್ಕೆ ಈ ತಿಳಿದು ಸಾರುವ ಕೆಲಸ ಕೊಡ್ತದ. ಜೀವನದ ಆರೋಗ್ಯ ಬಹಳ ಸುಂದರವಾಗಿರ್ತದ, ಜೀವನದ ಆರೋಗ್ಯ ಬಹಳ ಅದ್ಭುತವಾಗಿರ್ತದೆ. ನಾವು ಅನೇಕ ವಿಚಾರಗಳನ್ನ ತಿಳಿದುಕೊಂಡು ಅವುಗಳನ್ನ ಮತ್ತೊಬ್ಬರಿಗೆ ತಿಳಿಸುತ್ತಾ ಸಾಕ್ತೀವಲ್ಲ, ಅದರಲ್ಲಿ ಮತ್ತಷ್ಟು ಪರಿಣಿತಿಯನ್ನ ನಾವು ಪಡಿತೀವಿ. ಅದಕ್ಕೆ ನಾವು ಏನ್ ತಿಳ್ಕೊಂತೀವಿ ಅದನ್ನ ಹಂಗೆ ಸಾರ್ತಾ ಇರ್ಬೇಕು.
ಪ್ರಪಂಚದ ಎಲ್ಲ ಜನರಿಗೆ ನಾವು ತಿಳಿಸ್ತಾ ಹೋಗ್ಬೇಕು. ಆದ್ರೆ ಎಲ್ಲರೂ ಕೇಳ್ತಾರಂತಿಲ್ಲ, ಎಲ್ಲೋ ಕೆಲವರು ಇರ್ತಾರೆ ನಮ್ಮ ಮಾತುಗಳನ್ನ ಕೇಳೋರು, ಅವ್ರಿಗೆ ಅವಶ್ಯಕತೆ ಇರುತ್ತೆ, ಅವ್ರು ಕೇಳ್ತಿರ್ತಾರೆ. ಅದರಿಂದ ನಾವು ಮತ್ತಷ್ಟು ಪರಿಣಿತಿಯನ್ನು ಪಡ್ಕೊಳ್ತೀವಿ. ಏನ್ ತಿಳ್ಕೊಂಡಿರ್ತೀವಿ, ತಿಳ್ಕೊಂಡಿದ್ದು ಸರಿಯಾದ ಇಲ್ಲ ಅನ್ನೋದು ಗೊತ್ತಾಗ್ತದಲ್ಲಿ. ಜೊತೆಗೆ ತಿಳ್ಕೊಂಡಿದ್ದು ಮತ್ತಷ್ಟು ಮನನ ಆಗ್ತದ ನಾವು ಸಾರುವುದರಿಂದ. ಮತ್ತಷ್ಟು ಮನನ ಆಗೋದ್ರಿಂದ ಮತ್ತಷ್ಟು ನಾವು ಗಟ್ಟಿ ಆಗ್ತೀವಿ, ಮತ್ತಷ್ಟು ನಾವು ಸಮೃದ್ಧರಾಗ್ತೀವಿ ಜ್ಞಾನದಿಂದ. ಇದು ಹೆಂಗದಂದ್ರ ಬಳಸ್ದಂಗೆ ಹೆಚ್ಚಿಗಾಕೊಂತ ಹೋಗೋದು ಇದು ಜ್ಞಾನ ಅನ್ನೋದು, ಅರಿವು ಅನ್ನೋದು. ಹೆಂಗೆಂಗ್ ಬಳಸ್ತೀವಿ ಹಂಗಂಗೆ ಹೆಚ್ಚಿಗೆ ಹಾಕೊಂತ ಹೋಗ್ತದೆ. ಅದಕ್ಕೆ ಇದು ಬಳಸ್ತಾನೇ ಇರಬೇಕು. ಬಳಸ್ಲಿಲ್ಲ ಮರ್ತು ಹೋಗ್ತೀವಿ. ಕಲ್ತಿದ್ದನ್ನ ನಾವು ಬಳಸ್ತಾ ಇರ್ಬೇಕು, ಇನ್ನೊಬ್ಬರಿಗೆ ತಿಳಿಸ್ತಾ ಇರ್ಬೇಕು. ತಿಳಿಸಿ ಬಳಸುವುದರಿಂದ ಇದರ ಬೆಲೆ ಹೆಚ್ಚಿಗೆ ಆಗ್ತದೆ, ಮತ್ತದು ಎಂದೂ ಮರೆಯೋದಿಲ್ಲ. ನಾವು ಅದನ್ನ ಮತ್ತೆಷ್ಟು ಅದರಲ್ಲಿ ಪರಿಣಿತಿಯನ್ನ ಸಾಧಿಸ್ತೀವಿ. ಅದಕ್ಕಾಗಿ ನಾವು ಬದುಕಿನಲ್ಲಿ ಕೂಡ ತಿಳಿ ತಿಳಿಸಾರು ಬಹಳ ಮುಖ್ಯ, ಊಟದಲ್ಲಿ ಕೂಡ ತಿಳಿಸಾರು ಬಹಳ ಮುಖ್ಯ. ತಿಂದಿದ್ದು ಸರಿಯಾಗಿ ಜೀರ್ಣ ಮಾಡೋಕೆ ತಿಳಿಸಾರು ಬಹಳ ಮುಖ್ಯ. ಮತ್ತು ನಾಲ್ಗೆದು ಎಲ್ಲ ಆ ಷಡ್ರಸಗಳು ಅಂತಾರಲ್ಲ, ಅದು ಏನು ಉಪ್ಪು ಹುಳಿ ಖಾರದ್ದು ಕರೆಕ್ಟಾಗಿ ತಯಾರಾಗಿ ಬರ್ತದಲ್ಲ, ಆ ರಸಗ್ರಂಥಿಗಳೆಲ್ಲ ಜಾಗೃತ ಆಗಿಬಿಡ್ತಾವ ತಿಳಿಸಾರು ಕುಡಿಯೋದ್ರ, ಅದು ಉಣ್ಣೋದ್ರ. ಅದರಿಂದ ಆರೋಗ್ಯನೂ ಸುಧಾರಣೆ ಆಗ್ತದ. ಯಾಕಂದ್ರೆ ಮೂಲವಾಗಿ ಜೀರ್ಣಕ್ರಿಯೆ ಎಲ್ಲ ಸರಿಯಾಗಿ ಇತ್ತು ಅಂತಂದ್ರ ಅರ್ಧ ಆರೋಗ್ಯ ಸಮಸ್ಯೆಗಳೇ ನಮ್ಮಿಂದ ದೂರ ಆಗಿ ಹೋಗ್ತಾವ. ಆರೋಗ್ಯ ಸಮಸ್ಯೆ ಬರೋದೇ ನಮ್ಮ ಜೀರ್ಣಕ್ರಿಯೆಯ ತೊಂದರೆಗಳಿಂದ. ಹಂಗೆ ಜೀವನದಲ್ಲಿ ಕೂಡ ಸಮಸ್ಯೆಗಳು ಯಾಕೆ ಬರ್ತಾವಂತಂದ್ರ ನಾವು ಜೀವನದ ಆರೋಗ್ಯವನ್ನ ಕೆಡಿಸಿಟ್ಟಿರ್ತೀವಿ, ಸರಿಯಾಗಿ ತಿಳ್ಕೊಂಡಿರಲ್ಲ, ಸರಿಯಾಗಿ ಅರಿತುಕೊಂಡಿರೋದಿಲ್ಲ. ಅದಕ್ಕೆ ನಾವು ಕೆಲವೊಂದು ಸತ್ಯಗಳನ್ನ, ಕೆಲವೊಂದು ವಿಚಾರಗಳನ್ನ ನಮ್ಗೆ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಒಳ್ಳೆಯ ವಿಚಾರಗಳನ್ನ ನಾವು ತಿಳ್ಕೋಬೇಕು. ತಿಳ್ಕೊಂಡ ನಂತರ ಅವುಗಳನ್ನ ಸಾರ್ತಾ ಹೋಗ್ಬೇಕು. ಸಾರ್ತಾ ಹೋಗೋದ್ರಿಂದ ಅವುಗಳ ಪರೀಕ್ಷೆ ಹಂತದಲ್ಲಿ ನಾ ಹೇಳಿದ್ದು ತಪ್ಪಿತನ ಮತ್ತೊಬ್ರು ಬಂದು ವಾದಿಸ್ತಾರ, ಇಲ್ಲ ನಮ್ಮನ್ನು ಪೂರ್ತಿ ಕಡೆಗಣಿಸಿ ಹೋಗ್ಬೇಕು ಶುರು ಮಾಡ್ತಾರ. ಅಲ್ಲಿ ನಾವು ತಿಳ್ಕೊಬೇಕು, ನಾ ತಿಳ್ಕೊಂಡಿದ್ ತಪ್ಪದ ಅಂತ.
ಸಾವಿರ ಜನರ ಅಭಿಪ್ರಾಯ ಒಂದೇ ಆಗಿ ನಮ್ಮ ಜನರ ಅಭಿಪ್ರಾಯ ಮತ್ತೊಂದಾಗಿತ್ತು ಅಂತಂದ್ರೆ ಆ ಸಾವಿರ ಜನರ ಅಭಿಪ್ರಾಯನೇ ಸರಿ, ನಮ್ದೇ ತಪ್ಪು. ಯಾಕಂದ್ರೆ ನನ್ನ ತಿಳುವಳಿಕೆ ಸ್ವಲ್ಪ ತಪ್ಪಾಗಿರ್ತದಲ್ಲ. ಸಾರ್ವತ್ರಿಕ ಸತ್ಯಗಳಂತಾರಲ್ಲ, ಅವುಗಳನ್ನ ನಾವು ಸರಿಯಾಗಿ ತಿಳ್ಕೊಬೇಕು. ಎಲ್ ಬಹಳಷ್ಟು ಸರಿ ಅವುಗಳನ್ನ ನಾವು ತಪ್ಪ ತಪ್ಪಾಗಿ ತಿಳ್ಕೊಂಡು ತಪ್ಪ ತಪ್ಪಾಗಿ ಜೀವನ ಮಾಡಿ ತಪ್ಪ ತಪ್ಪಾಗಿ ದಾರಿ ತಪ್ಪಿರ್ತೀವಿ, ಅನೇಕ ತೊಂದರೆಗಳನ್ನ ಅನುಭವಿಸುತ್ತೆ. ಅದಕ್ಕೆ ಜೀವನದಲ್ಲಿ ತೊಂದರೆಗಳು ಕಡಿಮೆ ಆಗಬೇಕು, ಸರಿಯಾದ ಅರಿವು ನಮಗಿರ್ಬೇಕು, ಸರಿಯಾದ ಅರಿವು ನಮಗಿರ್ಬೇಕು. ನಾವು ತಿಳ್ಕೊಂಡಿದ್ದನ್ನ ಸಾರ್ತಾ ಇರ್ಬೇಕು. ನಾವು ತಿಳ್ಕೊಂಡಿದ್ದು ಸಾರಕ್ಕೆ ಹೊಂಟೇವಲ್ಲ, ಅವಾಗ ನೋಡ್ರಿ ವಿರೋಧಗಳು ಬರ್ತಾವ, ಪರಗಳು ಬರ್ತಾವ, ಭೇಷಗಳು ಬರ್ತಾವ, ವಿಮರ್ಶೆಗಳು ಬರ್ತಾವ, ಎಲ್ಲಾನು ಬರ್ತಾವ. ಅದರಿಂದ ಗೊತ್ತಾಗ್ತದ ನಾವು ತಿಳ್ಕೊಂಡಿದ್ದು ಸರಿಯಾದೋ ಇಲ್ಲ ಅಂತೇಳಿ. ಮತ್ತೊಂದು ಸರಿದಿದ್ದಿಲ್ಲ ಅಂದ್ರೆ ನಮಗ್ ತಿಳ್ ಸರಿಯಾದದ್ದು ಏನದ ತಿಳ್ಕೊಬೇಕು, ಅದನ್ನ ಸ್ವೀಕರಿಸ್ಬೇಕು. ಬೇರೆಯವ್ರು ಸರಿ ಇರ್ತದ, ನಮ್ ತಪ್ಪಿರ್ತದ ತಿಳುವಳಿಕೆ, ಅದನ್ನು ನಾವು ಸ್ವೀಕರಿಸ್ಬೇಕು, ಸರಿ ಮಾಡ್ಕೊಳ್ಬೇಕು, ಸರಿ ಮಾಡ್ಕೊಂಡು ಮುಂದೆ ಸಾಗ್ತಾ ಇರಬೇಕು. ಧನ್ಯವಾದಗಳು.